ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಕಳೆದ ಮೂರ್ನಾಲ್ಕು ದಿನದಿಂದ ಕಿರುತೆರೆ ನಟಿಯೊಬ್ಬರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲಿ ದೊಡ್ಡ ಚರ್ಚೆ ಆಗ್ತಾ ಇದೆ. ಇವರದ್ದು ಮದುವೆ ಆಗಿದೆಯಾ? ಇಷ್ಟು ದೊಡ್ಡ ಮಗ ಇದ್ದಾರಾ? ಎಷ್ಟು ದಿನ ಇವರು ಒಬ್ಬಂಟಿಯಾಗಿ ಜೀವನ ನಡೆಸ್ತಿದ್ದಾರೆ ಅಂದ್ಕೊಂಡಿದ್ವಿ. ಈಗ ನೋಡಿದ್ರೆ ಏಕಾಏಕಿ ಇಡೀ ಕರ್ನಾಟಕದ ಜನತೆಗೆ ಗಂಡ ಮಗನನ್ನ ಪರಿಚಯಿಸಿದ್ದಾರೆ. ಇದು ಹೇಗೆ ಸಾಧ್ಯ ಅಂತ ಎಲ್ಲರೂ ಮಾತನಾಡೋದಕ್ಕೆ ಶುರು ಮಾಡಿದ್ದಾರೆ. ಅದು ಬೇರ್ಯಾರೂ ಅಲ್ಲ, ನಟಿ ಸುಷ್ಮಾ ರಾವ್. ನಟಿ ಸುಷ್ಮಾ ಯಾರಿಗ್ ಗೊತ್ತಿಲ್ಲ ಹೇಳಿ? ತಮ್ಮ ಅಮೋಘ ಅಭಿನಯದಿಂದಲೇ ಇಡೀ ಕರ್ನಾಟಕದ ಮನೆ ಮಾತಾದ ನಟಿ. ಸಿನಿಮಾ ಹೀರೋಯಿನ್ ಆಗದೇ ಇದ್ರೂ ಯಾವ ಸ್ಟಾರ್ ಹೀರೋಯಿನ್ಗೂ ಕಮ್ಮಿ ಇಲ್ಲದಂತಹ ಹೆಸರು ಮಾಡಿದ ನಟಿಮಣಿ ಇವರು. ಆಂಕರ್ ಆಗಿ ಬಣ್ಣದ ಬದುಕಿಗೆ ಕಾಲಿಟ್ಟವರು. ಕಿರುತೆರೆಯಲ್ಲಿ ದೊಡ್ಡ ಹೆಸರು ಮಾಡಿದ್ದಾರೆ. ಸದ್ಯ ಕಲರ್ಸ್ ಕನ್ನಡದಲ್ಲಿ ಪ್ರಸಾರ ಆಗ್ತಾ ಇರೋ ಭಾಗ್ಯಲಕ್ಷ್ಮಿ ಸೀರಿಯಲ್ನಲ್ಲಿ ಭಾಗ್ಯ ಅನ್ನೋ ರೋಲ್ ನಿಭಾಯಿಸ್ತಿದ್ದಾರೆ. ಈ ಧಾರಾವಾಹಿಯನ್ನ ನೀವೆಲ್ಲ ನೋಡೇ ಇರ್ತೀರ. ಇವರ ಬಗ್ಗೆ ಈಗ ಬ್ರೇಕಿಂಗ್ ನ್ಯೂಸ್ ಹೊರಬಿದ್ದಿರೋದು. ಬಹುತೇಕರ ಪಾಲಿಗೆ ಇದು ನಿಜಕ್ಕೂ ಬ್ರೇಕಿಂಗ್ ನ್ಯೂಸೇ ಬಿಡಿ. ಯಾಕಂದ್ರೆ ಸುಷ್ಮಾ ರಾವ್ ಗಂಡನಿಂದ ದೂರವಾಗಿ ಒಬ್ಬಂಟಿ ಬದುಕು ನಡೆಸ್ತಾ ಇದ್ದಿದ್ದು ಬಹುತೇಕರಿಗೆ ಗೊತ್ತಿತ್ತು. ಈ ಹಿಂದೆ ನಾವೇ ಒಂದು ಸ್ಟೋರಿ ಮಾಡಿದ್ವಿ. ಈಗ ಎಲ್ರೂ ಅಚ್ಚರಿ ಪಡುವಂತಹ, ತುಂಬಾನೇ ಖುಷಿ ಪಡುವಂತಹ ಸುದ್ದಿಯನ್ನ ಇದೇ ಸುಷ್ಮಾ ಕೊಟ್ಟಿದ್ದಾರೆ. ಇದ್ದಕ್ಕಿದ್ದಂತೆ ದೊಡ್ಡ ವೇದಿಕೆಯಲ್ಲಿ ಗಂಡ ಹಾಗೂ ಮಗನನ್ನ ಪರಿಚಯ ಮಾಡಿಕೊಟ್ಟಿದ್ದಾರೆ. ನಟಿ ಸುಷ್ಮಾ ಬದುಕಿನಲ್ಲಿ ಆಗಿರೋ ಮಹಾ ತಿರುವಿನ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋನ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಾಮೆಂಟ್ ಮಾಡಿ. ಆತ್ಮೀಯರೇ, ಸುಷ್ಮಾ ರಾವ್ ಮೊದಲ ಬಾರಿ ತಮ್ಮ ಕುಟುಂಬವನ್ನ ಕಲರ್ಸ್ ಕನ್ನಡ ವೇದಿಕೆಯಲ್ಲಿ ಪರಿಚಯಿಸಿದ್ದಾರೆ. ಕಲಾ ಬದುಕಲ್ಲಿ ಇಪ್ಪತ್ತೈದು ವರ್ಷ ಪೂರೈಸಿರುವ ಸುಷ್ಮಾಗೆ ಕಲರ್ಸ್ ಕನ್ನಡದ ಅನುಬಂಧ ವೇದಿಕೆಯಲ್ಲಿ ವಿಶೇಷ ಗೌರವ ನೀಡಲಾಯಿತು. ಇದೇ ವೇದಿಕೆಯಲ್ಲಿ ಸುಷ್ಮಾಗೆ ಬಿಗ್ ಸರ್ಪ್ರೈಸ್ ಕೊಡಲಾಯಿತು. ಇದು ಸುಷ್ಮಾ ಅವರಿಗೆ ಸರ್ಪ್ರೈಸೋ ಅಥವಾ ಇವರ ಅಭಿಮಾನಿಗಳಿಗೆ ಬಿಗ್ ಸರ್ಪ್ರೈಸೋ ಗೊತ್ತಾಗ್ಲಿಲ್ಲ. ಯಾಕಂದ್ರೆ ಬಣ್ಣದ ಬದುಕಿಗೆ ಕಾಲಿಟ್ಟು ಇವರು ಇಪ್ಪತ್ತೈದು ವರ್ಷ ಆಗಿದೆ. ಈಗೀಗೆಲ್ಲ ನಾಲ್ಕೈದು ವರ್ಷವೂ ಇರೋದಿಕ್ಕಾಗ್ತಾ ಇಲ್ಲ. ಅಂತಹದ್ರಲ್ಲಿ ಇಪ್ಪತ್ತೈದು ವರ್ಷದಿಂದ ಈಗಲೂ ಸ್ಟಾರ್ ನಟಿಯಾಗಿ ಕಿರುತೆರೆ ಲೋಕದಲ್ಲಿ ಗುರುತಿಸಿಕೊಳ್ತಾ ಇದ್ದಾರೆ ಅಂದ್ರೆ ತಮಾಷೆ ಮಾತಲ್ಲ. ಇಂತಹದೊಂದು ಅದೃಷ್ಟ ಎಲ್ರಿಗೂ ಸಿಗಲ್ಲ ಬಿಡಿ. ನಟಿ ಸುಷ್ಮಾ ಪಾಲಿಗೆ ಕಲಾದೇವಿಯೇ ಒಲಿದಿದ್ದಾಳೆ. ಹೀಗಾಗಿಯೇ ಇಷ್ಟು ವರ್ಷದಿಂದ ಬಣ್ಣದ ಬದುಕಲ್ಲಿ ಇರೋದು. ಕಲರ್ಸ್ ಕನ್ನಡದಲ್ಲಿ ಮುಂದಿನ ವಾರ ಅನುಬಂಧ ಕಾರ್ಯಕ್ರಮ ನಡೀತಾ ಇದೆ. ಈ ವೇಳೆ ಸುಷ್ಮಾಗೆ ಸರ್ಪ್ರೈಸ್ ಕೊಡೋದಿಕ್ಕೆ ಅಂತ ಕಲರ್ಸ್ ಕನ್ನಡದವರು ಅವರ ಪತಿ ಹಾಗೂ ಮಗನನ್ನ ಕರೆಸಿದ್ರು. ಗಂಡ ಮಗ ಬರ್ತಾ ಇದ್ದಂತೆ ತುಂಬಾ ಖುಷಿಯಾದ ಸುಷ್ಮಾ ಇಡೀ ಕನ್ನಡಿಗರ ಮುಂದೆ ತಮ್ಮ ಮಗ ಹಾಗೂ ಪತಿಯನ್ನ ಪರಿಚಯಿಸಿದ್ದಾರೆ. ಈ ಪ್ರೋಮೋ ನೋಡಿದ ಮಂದಿ ಶಾಕ್ ಆಗಿದ್ದಾರೆ. ಸಾಮಾಜಿಕ ಜಾಲತಾಣದಲ್ಲಿ ಆಕ್ಟಿವ್ ಆಗಿರುವ ಸುಷ್ಮಾ ಇದುವರೆಗೂ ತಮ್ಮ ದಾಂಪತ್ಯ ಜೀವನದ ಬಗ್ಗೆ ಹೇಳ್ಕೊಂಡಿರೋದಾಗಿ, ಪೋಸ್ಟ್ ಹಾಕೊಂಡಿರೋದಾಗಿ ಮಾಡಿಲ್ಲ. ಇದೀಗ ಒಮ್ಮೆಲೆ ಇಷ್ಟೆತ್ತರಕ್ಕೆ ಬೆಳೆದು ನಿಂತ ಮಗನನ್ನ ಪರಿಚಯಿಸಿ ತಮ್ಮ ಅಭಿಮಾನಿಗಳಿಗೆ ಶಾಕ್ ನೀಡಿದ್ದಾರೆ. ಆತ್ಮೀಯರೇ, ನಟಿ ಸುಷ್ಮಾ ಕನ್ನಡ ಸಿನಿಮಾ ನಿರ್ದೇಶಕ ಪ್ರೀತಮ್ ಗುಬ್ಬಿಯವರನ್ನ ಪ್ರೀತಿಸಿ ಮದುವೆಯಾಗಿದ್ರು. ಆಮೇಲೆ ಇಬ್ರು ದೂರ ದೂರ ಆದ್ರು. ಇಬ್ರು ದೂರವಾಗಿ ತುಂಬಾ ವರ್ಷ ಆಗಿತ್ತು. ಅವತ್ತಿಂದ ಒಂಟಿ ಬದುಕು ನಡೆಸ್ತಾ ಇದ್ರು. ಈಗಲೂ ಸುಷ್ಮಾ ಒಂಟಿಯಾಗೇ ಇದ್ದಾರೆ ಅಂತ ಎಲ್ರೂ ಅಂದ್ಕೊಂಡಿದ್ರು. ಆದ್ರೀಗ ಏಕಾಏಕಿ ಗಂಡ ಹಾಗೂ ಮಗನನ್ನ ಪರಿಚಯಿಸಿದ್ದಾರೆ. ಆತ್ಮೀಯರೇ, ನಟಿ ಸುಷ್ಮಾ ಯಾವಾಗ ಮದುವೆಯಾದ್ರು, ಮದುವೆಯಾಗಿರೋ ವ್ಯಕ್ತಿಯ ಹಿನ್ನೆಲೆ ಏನು ಅನ್ನೋದು ಇನ್ನೂ ರಿವೀಲ್ ಆಗಿಲ್ಲ. ಈಗ ತಾನೇ ಗಂಡ ಹಾಗೂ ಮಗನ ಮುಖ ಪರಿಚಯವಾಗಿದೆ. ಇಲ್ಲಿ ಇನ್ನೊಂದು ಖುಷಿ ವಿಷಯ ಇದೆ. ನಟಿ ಸುಷ್ಮಾಗೆ ಅಪ್ಪನೇ ಪ್ರಪಂಚವಾಗಿದ್ರು. ಅಪ್ಪನಿಲ್ಲದೆ ಬದುಕೇ ಇಲ್ಲ ಅನ್ನುವಂತಿದ್ರು. ಇದೀಗ ಅವರ ಜಾಗದಲ್ಲಿ ಗಂಡ ಮಗ ಬಂದು ನಿಂತಿದ್ದಾರೆ. ಇದಕ್ಕಿಂತ ಖುಷಿ ವಿಷಯ ಇನ್ನೇನಿದೆ ಹೇಳಿ? ಯಾವಾಗ ಮದುವೆ ಆದ್ರು ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ಅಥವಾ ಯಾರಿಗೂ ಹೇಳದೆ ಮದುವೆ ಆದ್ರು, ಇಷ್ಟು ದಿನ ವಿಷಯವನ್ನ ಗುಟ್ಟಾಗಿಟ್ಟಿದ್ರು ಅನ್ನೋದು ಕೂಡ ಇಂಪಾರ್ಟೆಂಟ್ ಅಲ್ಲ. ಖುಷಿಯಾಗಿ ಬದುಕ್ತಾ ಇದ್ದಾರೆ ಅನ್ನೋದಷ್ಟೇ ಇಂಪಾರ್ಟೆಂಟ್. ನಟಿ ಸುಷ್ಮಾಗೆ ಇಂತಹದೊಂದು ಬದುಕು ಬೇಕಿತ್ತು. ವೃತ್ತಿ ಬದುಕಲ್ಲಿ ದೊಡ್ಡ ಸಾಧನೆ ಮಾಡಿರೋ ಸುಷ್ಮಾಗೆ ವೈಯಕ್ತಿಕ ಬದುಕು ದೊಡ್ಡ ಹೊಡೆತ ಕೊಟ್ಟಿತ್ತು. ಸಂಸಾರದ ಯಾನ ಅನ್ನೋದು ಸರಿ ಹೋಗೇ ಇರಲಿಲ್ಲ. ಈಗ ಹೊಸ ಬದುಕು ಶುರುವಾಗಿದೆ. ಇವರ ಜೀವನ ನೂರ್ ಕಾಲ ಸುಖವಾಗಿರ್ಲಿ ಅನ್ನೋದಷ್ಟೇ ನಮ್ಮ ಆಶಯ. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.